ಎಲ್ಲರಿಗೂ ನಮಸ್ಕಾರ, Rasa swada ಚಾನಲ್ಗೆ ಸ್ವಾಗತ. ಇವತ್ತು ಗಣೇಶ ಹಬ್ಬದ ವಿಶೇಷ ತಿಂಡಿಗಳನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಿಹಿ ಕಡುಬು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಆಮೇಲೆ ಅದು ಉರಿಯೋಕ್ಕೆ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು. ಒಂದು ಕಪ್ ಬೆಲ್ಲಕ್ಕೆ ಎರಡು ಕಪ್ಪಷ್ಟು ಕಾಯಿ ತುರಿ ಹಿಡಿಸುತ್ತೆ. ಅದು ಸ್ವೀಟ್ ಸರಿ ಬರುತ್ತೆ. ನಿಮ್ಗೇನಾರು ಸ್ವೀಟ್ ತುಂಬ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಅಥವಾ ಕಮ್ಮಿ ಬೇಕು ಅಂದರೆ ಇನ್ನೊಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಕಾಯಿ ಹಾಕಿದ್ಮೇಲೆ ಕಾಯು ಸಹ ನೀರು ಬಿಡುತ್ತಲ್ಲ, ಹಾಗಾಗಿ ಇನ್ನೂ ತೆಳುಗಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಹುರಿದಿಟ್ಕೊಂಡಿರೋಂಥ ಎಳ್ಳು ಮತ್ತು ಗಸಗಸೆ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಎರಡೇ ಎರಡು ಸ್ಪೂನಷ್ಟು ಹುರ್ಗಡ್ಲೆ ಪುಡಿ, ಹುರ್ಗಡ್ಲೆನ ಮನೆಯಲ್ಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಏನಂದರೆ ಕಾಯಿ ತಿಂದರೆ ಎದೆ ಉರಿ ಬರುತ್ತಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ, ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹುರ್ಗಡ್ಲೆ ಪುಡಿ ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೊಂಡು ನೋಡಿ ನೀರೆಲ್ಲ ಹೋಗಿ ಡ್ರೈ ಆಗುತ್ತೆ. ಆ ಥರ ಆಗೋವರೆಗೂ ಈ ಥರ ಚೆನ್ನಾಗಿ ಹುರಿದು ಎತ್ತಿಟ್ಕೊಳ್ಳೋಣ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಒಂದೂವರೆ ಕಪ್ಪಷ್ಟು ನೀರು ತೊಗೊತಾ ಇದ್ದೀನಿ. ಇದು ಅಳತೆ ಕರೆಕ್ಟಾಗಿ ಬರುತ್ತೆ, ತಿರ್ಗಾ ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಆ ಒಂದೂವರೆ ಕಪ್ ನೀರು ಚೆನ್ನಾಗಿ ಕುದ್ಮೇಲೆ ಒಂದು ಕಪ್ಪಷ್ಟು ಅಕ್ಕಿ ಹಸಿಟ್ಟು ತೊಗೊತಾ ಇದ್ದೀನಿ. ಇದನ್ನು ಮಾಮೂಲಿ ಮುದ್ದೆ ಥರ ಮಾಡ್ಕೊಳ್ಳೋದಷ್ಟೇ. ಒಂದು ಸ್ವಲ್ಪ ಬಿಸಿನಲ್ಲಿ ಒಂದು ಎರಡು ನಿಮಿಷ ಮುಚ್ಚಿಟ್ಟರೆ ಆಯಿತು. ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಹಾಗೆ ಮುಚ್ಚಿಡಿ. ಇದನ್ನು ಬಿಸಿನಲ್ಲೇ ಚೆನ್ನಾಗಿ ನಾದ್ಕೋಬೇಕು, ಅವಾಗೇ ಕಡುಬು ಒಡೆದೋಗಲ್ಲ. ಇಲ್ಲ ಅಂದರೆ ಬೇಯಿಸಿದಾಗ ಒಡೆದೋಗ್ಬಿಡುತ್ತೆ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಕಡುಬು. ಒಂದು ಸ್ವಲ್ಪ ಬಿಸಿ ಇರುತ್ತೆ, ಬಿಸಿ ಇದ್ದಂಗೆ ಮಾಡ್ಕೋಬೇಕು. ತಣ್ಣಗಾಗೋದ್ರೆ ಆಮೇಲೆ ಗಟ್ಟಿ ಆಗಿಬಿಡುತ್ತೆ, ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಕೈನ ತಣ್ಣೀರಲ್ಲಿ ಹಚ್ಕೊಂಡು ಹಚ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೊಳ್ಳಿ, ತುಂಬ ಸಾಫ್ಟಾಗಿ ಬರಬೇಕು. ನೋಡಿ, ಈ ಥರ ಬಂದರೆ ಆವಾಗ ಕಡುಬು ಒಡೆದೋಗಲ್ಲ. ಇದನ್ನು ಒಂದು ಬಟರ್ ಪೇಪರ್ ಮೇಲೆ ಚೆನ್ನಾಗಿ ಒತ್ಕೊಳ್ಳಿ. ಲಟ್ಟಣಿಗೆಲಾದರೂ ಸರಿ ಅಥವಾ ಕೈಯಲ್ಲಾದರೂ ಸರಿ ಒತ್ಕೊಂಡಾದಮೇಲೆ ನಾವೇನು ಮಾಡ್ಕೊಂಡಿದ್ವಲ್ಲ ಹೂರ್ಣ, ಅದನ್ನು ಇದರೊಳಗಡೆ ಇಟ್ಬಿಟ್ಟು ಈ ಥರ ಕರ್ಜಿಕಾಯಿ ಮೋಲ್ಡಲ್ಲಾದ್ರೂ ಪ್ರೆಸ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನಾದರೂ ಸಹ ಮಡಿಸ್ಕೋಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಸತಿ ಗಣೇಶ ಹಬ್ಬಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏನೂ ಒಡೆದೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಅಷ್ಟೇ, ನಾವು ಹುರ್ಗಡ್ಲೆ ಪುಡಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟೂ ಸಹ. ಅದಾದಮೇಲೆ ಇಡ್ಲಿ ಪಾತ್ರೆಯಲ್ಲಿ ಒಂದು ಟೆನ್ ಮಿನಿಟ್ಸ್ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಬಿಸಿನಲ್ಲೇ ಓಪನ್ ಮಾಡೋಕ್ಕೆ ಹೋಗಬಾರ್ದು, ಒಂದು ಎರಡು ನಿಮಿಷ ಅದು ತಣ್ಣಗಾಗಬೇಕು. ಅದಾದಮೇಲೆ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಈ ಸತಿ ಎಲ್ಲ ಗಣೇಶ ಹಬ್ಬಕ್ಕೆ ಆರಾಮಾಗಿ ಸಿಹಿ ಕಡುಬನ್ನ ಮಾಡ್ಕೋಬೋದು. ಇದೇ ಸೇಮ್ ಇದಕ್ಕೆ ಖಾರ ಕಡುಬು, ಅದಕ್ಕೆ ಕಡಲೆಬೇಳೆ ನೆನೆಸಿ ಒಂಚೂರು ಹಸಿಮೆಣ್ಸಿನ್ಕಾಯಿ ಶುಂಠಿ ಎಲ್ಲ ರುಬ್ಕೊಂಡ್ರೆ ಅದು ಖಾರ ಕಡುಬು ಆಗುತ್ತೆ. ನೋಡಿ, ನಮ್ಮದು ಸಿಹಿ ಕಡುಬು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೋಡಿ, ಎಲ್ಲೂ ಒಡೆದಿಲ್ಲ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಟ್ರೈ ಮಾಡಿ. ಅದಾದಮೇಲೆ ಕರ್ಜಿಕಾಯಿ ಮೋದಕ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. maida ಏನು ಬಳಸ್ತಾ ಇಲ್ಲ ನಾನಿಲ್ಲಿ. ಫಸ್ಟಿಗೆ ಒಂದು ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದು ನೆನೆಯೋಕೆ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಒಳಗಡೆ ಹೂರ್ಣಕ್ಕೆ ಕೊಬ್ಬರಿ, ಹುರ್ಗಡ್ಲೆ, ಸ್ವಲ್ಪ ಏಲಕ್ಕಿ ಮತ್ತು ಸಕ್ಕರೆ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವೇನು ಆವಾಗಲೇ ಸಿಹಿ ಕಡುಬು ಹೂರ್ಣ ಮಾಡ್ಕೊಂಡಿದ್ವಲ್ಲ, ಅದನ್ನೇ ಸಹ ಸ್ಟಫ್ ಮಾಡ್ಬೋದು. ಅದೇ ಸೇಮ್ ಹೂರ್ಣ ಬೇಡ, ಡಿಫ್ರೆಂಟಾಗಿ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಇದಕ್ಕೆ ಹುರಿದಿರೋಂಥ ಎಳ್ಳು ಮತ್ತು ಗಸಗಸೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಒಳಗಡೆ ಸ್ಟಫಿಂಗ್ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಆ ರವೆ ನೆಂದಿರುತ್ತೆ, ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಅದಕ್ಕೆ ನಾವಿಲ್ಲಿ ಗೋಧಿ ಹಸಿಟ್ಟು ಒಂದು ಕಪ್ಪು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. maida ಹಸಿಟ್ಟಿಗಿಂತ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗೂ ಬರುತ್ತೆ, ರವೆ ಹಾಕಿರ್ತೀವಲ್ಲ ಹಾಗಾಗಿ. ಮತ್ತು ಇಲ್ಲಿ ಒಂದು ಕಾಲು ಕಪ್ಪಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸಿರಬೇಕು. ಈ ಥರ ಚೆನ್ನಾಗಿ ಬಿಸಿ ಹೊಗೆ ಬರಬೇಕು, ಆ ಥರ ಚೆನ್ನಾಗಿ ಕಾಯಿಸ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿ ಬರುತ್ತೆ ಕರ್ಜಿಕಾಯಿ. ಆಮೇಲೆ ಅದು ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಸಹ ಯಾವುದೇ ಆದ್ರೂ ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಿ, ಅದೆಷ್ಟು ಸಾಫ್ಟಾಗಿ ಬರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ, ಒಡೆಯೋದಿಲ್ಲ, ಏನೂ ಆಗೋದಿಲ್ಲ. ಅದು ನೋಡಿ, ಈ ಥರ ಚೆನ್ನಾಗಿ ಇಷ್ಟು ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಇದನ್ನು ಕರ್ಜಿಕಾಯಿ ಮೋಲ್ಡಲ್ಲಿ ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ಫಿಲ್ಲಿಂಗ್ ಹಾಕ್ಕೊಂಡು ಈ ಥರ ಮಡಿಸ್ಕೊಂಡ್ರೆ ಆಯಿತು. ನಿಮಗೆ ಮೋದಕ ಶೇಪ್ ಬೇಕಂದರೆ ಮೋದಕ ಶೇಪು, ಕರ್ಜಿಕಾಯಿ ಶೇಪ್ ಬೇಕಂದರೆ ಕರ್ಜಿಕಾಯಿ ಶೇಪ್ ಹಾಕ್ಕೊಂಡು ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಕಾವು ಜಾಸ್ತಿ ಇಟ್ಬಿಟ್ರೆ ಬೇಗ ಸೀದೋದಂಗೆ ಆಗಿಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರೋ ಕರ್ಜಿಕಾಯಿ ಮೋದಕ ರೆಡಿ ಆಗುತ್ತೆ. ಎಲ್ಲರೂ ಈ ಸತಿ ಗಣೇಶ ಹಬ್ಬಕ್ಕೆ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you for watching.